ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಎಂ ಎಂ ಕೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಾತ್ರೋರಾತ್ರಿ ಎಲ್ಲರೂ ಟಿ ವಿ ನೋಡಿ ಊಟ ಮುಗಿಸಿ ರಾತ್ರಿ ನಿದ್ದೆಗೆ ಜಾರಿದ ಮೇಲೆ ನಡುರಾತ್ರಿ ಕಳ್ಳನ ಓಡಾಟ ಶುರುವಾಗ್ತಾ ಇರುತ್ತೆ. ಮುಖಕ್ಕೆ ಮಾಸ್ಕ್, ತಲೆಗೆ ಟೋಪಿ, ಕೈಗಳಿಗೆ ಗ್ಲೌಸನ್ನು ಹಾಕಿಕೊಂಡು ಕದ್ದ ವಸ್ತುಗಳನ್ನು ತುಂಬಿಕೊಳ್ಳಲು ಬೆನ್ನಿಗೆ ಒಂದು ಬ್ಯಾಗನ್ನು ಹಾಕಿಕೊಂಡು ಕೈಗಳಲ್ಲಿ ಲಾಂಗು, ಮಚ್ಚು, ಕಬ್ಬಿಣದ ರಾಡು, ಕಲ್ಲುಗಳನ್ನು ಹಿಡಿದುಕೊಂಡು ಮನೆ ಮನೆಗಳಲ್ಲಿ ತೋಚುತ್ತಿರುವಂತಹ ದೃಶ್ಯಗಳು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ರಾಜಾರೋಷವಾಗಿ ಮನೆಗಳ ಲೂಟಿ, ಗೇಟ್, ಕಾಂಪೌಂಡ್ಗಳ ಅತಿ ಕಿಟಕಿ ಬಗ್ಗಿ ನೋಡುವುದು, ಒಂದು ವೇಳೆ ಮನೆಯಲ್ಲಿ ಯಾರೂ ಇಲ್ಲದಿದ್ದರೆ ನೇರವಾಗಿ ಕಳ್ಳತನ ಮಾಡೋದು ಇವರ ಕೆಲಸ. ದೊಡ್ಡಬಳ್ಳಾಪುರ ತಾಲೂಕಿನ ನಂದಿನಿ ಲೇಔಟು, ನಿಜಗಲ್ ಲೇಔಟ್ನ ಯೋಗಿ ನಾರಾಯಣ್ ಬಡಾವಣೆ ಸುತ್ತಮುತ್ತಲಿರತಕ್ಕಂಥ ಏರಿಯಾಗಳಲ್ಲಿ ಮಂಗಳವಾರ ರಾತ್ರಿ ಬೆಳಕಿಗೆ ಬಂದಿದೆ. ಕಳ್ಳರ ಚಲನವಲನಗಳನ್ನು ಸಿ ಸಿ ಟಿವಿಯಲ್ಲಿ ಸೆರೆ ಮಾಡಲಾಗಿದೆ. ಮಂಗಳವಾರ ತಾಲೂಕಿನ ಕೆಲವು ಬಡಾವಣೆಯ ಸುತ್ತಮುತ್ತಲಿರತಕ್ಕಂಥ ಏರಿಯಾಗಳಲ್ಲಿ ಮನೆಗಳ ರಾಬರಿ ಇಳಿದಿರುವಂಥ ಘಟನೆ ಬೆಳಕಿಗೆ ಬಂದಿದೆ. ಪೊಲೀಸರು, ಜನರು, ನಾಯಿಗಳು ಭಯವಿಲ್ಲದೆ ಇದು ನಮ್ಮದೇ ಏರಿಯಾ ಎಂದು ಭಾವಿಸಿ ನಿಶ್ಶಬ್ದವಾದಂಥ ರಾತ್ರಿ ವೇಳೆ ಆದಿಬೀದಿಗಳಲ್ಲಿ ಗ್ಯಾಂಗ್ಗಳ ಹೋರಾಟವನ್ನು ಮುಂದುವರೆಸಿದ್ದಾರೆ.
ಕಾಂಪೌಂಡಲ್ಲೆಲ್ಲ ಓಡಾಡ್ಕೊಂಡು ಮೇಲೆ ಹತ್ತಿ ಸ್ಕ್ರೀನ್ ಬಟ್ಟೆ ಇದು ಮಾಡಿ ನೋಡಿ ಕಿಟಕಿಯಲ್ಲೆಲ್ಲ ಒಂದು ಮೂರು ಜನ ವೈಟ್ ಬಟ್ಟೆ ಹಾಕ್ಕೊಂಡವ್ರೆ, ಮಾಸ್ಕ್ ಹಾಕ್ಕೊಂಡವ್ರೆ, ಬಂದು ಹೋಗ್ತಾವ್ರೆ.
ಹ್ಞೂ.
ನಮಗೇನೋ ಗೊತ್ತಾಗಿಲ್ಲ ಇದೇನು ಅನ್ನೋದು. ಸಿ ಸಿ ಕ್ಯಾಮ್ರಾದಲ್ಲಿ ನೋಡಿದ್ರೆ ಈಗ ಗೊತ್ತಾಗ್ತಾಯಿದೆ.
ಎಷ್ಟು ಜನ ಬಂದಿದ್ದಾರೆ?
ನಾ ಮೂರು ಜನ ಬಂದಿದ್ದಾರೆ.
ಹ್ಞೂ. ಅಂದರೆ ಈ ಹಿಂದೆ ಯಾವಾಗಲಾದ್ರು ಕಳ್ತನ ಆಗಿತ್ತಾ ಇಲ್ಲಿ?
ಯಾವತ್ತಿಲ್ಲ ಸರ್, ನಾವು ಇದೇ ಫಸ್ಟು. ಇಲ್ಲೆಲ್ಲ ಏನೂ ಆ ಥರ ಏನೂ ಇಲ್ಲ. ನಾವು ಲಾಸ್ಟ್ ನಮ್ಮ ಬಂದು ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ಕುಡಿಯೋರು ಅವ್ರು ಇವ್ರು ಓಡಾಡ್ತಾಯಿದ್ರು. ಆ ಥರ ಯಾವತ್ತೂ ನಾವು ಬೀಗರ್ ಹಾಕ್ತಾಯಿಲ್ಲ. ಕಾರ್ ಪಾರ್ಕಿಂಗು ಏನು ಯಾವತ್ತೂ ಏನೂ ಹೋಗಿಲ್ಲ. ಇದೇ ಫಸ್ಟು.
ಹ್ಞೂ.
ಈ ಕಳ್ಳರ ನೋಡಿ ಭಯ ಆಗ್ತಿದೆ ಓಡಾಡೋದಕ್ಕೆ.
ಭಯ ಆಗ್ತಾಯಿದೆ.
ಹಾಂ, ಒಂದು ಮನೆ ಕಳ್ತನ ಆಗಿದೆ ಅಂತ ಹೇಳ್ತಿದ್ರೆ ಏನು ನಿಜಾನ ಅದು?
ಆಗಿದೆ ಅಂತ ಸರ್ ನಮ್ಗೆ ಈಗ ಗೊತ್ತಾಯಿತು. ನಮ್ಮನೆ ಸಿ ಸಿ ಕ್ಯಾಮ್ರಾ ತೆಗೆದು ನೋಡಿದಾಗ ಈಗ ನಮ್ಮನೆಗೂ ಬಂದು ಹೋಗೋವ್ರೆ ಅಂತ ಗೊತ್ತಾಗ್ತಾ ಇದೆ. ಮಗು ಪಾಪು ಕಿರ್ಚ್ತಾ ಐತೆ, ಶಬ್ದ ಕೇಳಿಸ್ಕೊಂಡೇನೋ ವಾಪಸ್ ಹೋದ್ರೇನೋ ಅನ್ನಿಸ್ತಾ ಇದೆ.
ಅಂದ್ರೆ ಸಿ ಸಿ ಟಿವಿಗಳು ಇದ್ರೂ ಅವ್ರಿಗೇನು ಭಯ ಆಗ್ತಿಲ್ಲ ಅಂತ.
ಭಯ ಆಗ್ತಾ ಇಲ್ಲ, ನೋಡಿ ವಾಪಸ್ ಬರ್ತಾರೆ. ಸಿ ಇದರಲ್ಲಿ ಕ್ಯಾಮ್ರಾದಲ್ಲೇ ಐತೆ ನೋಡಿ.
ಹ್ಮ್.
ಏನು ಮಂಕಿ ಕ್ಯಾಪ್ ಹಾಕಿರ್ತಾರಾ?
ಮಂಕಿ ಕ್ಯಾಪ್, ಮುಸ್ಲಿಮ್ಸ್ ಥರ ಟೋಪಿ ಹಾಕ್ಕೊಂಡವ್ರು ಇಬ್ಬರು, ವೈಟ್ ಬಟ್ಟೆ, ಒಂದು ಬ್ಲ್ಯಾಕ್ ಐತೆ, ಎರಡು ವೈಟು ಡ್ರೆಸ್ ಹಾಕೊಂಡು ಬ್ಯಾಗ್ ತಗೊಳಕೊಂಡಿದ್ದಾರೆ.
ಪೊಲೀಸ್ನವ್ರೇನು ಈ ಕಡೆ ಓಡಾಡೋದಿಲ್ವಾ?
ಯಾವತ್ತೂ ಓಡಾಡಿಲ್ಲ ಸರ್.
ಮತ್ತೆ.
ಭದ್ರತೆ ಕೊಡಬೇಕು, ಬೀಟ್ ಪೊಲೀಸ್ನ ಬಿಡಬೇಕು, ಏನು ಅಂತ ನೋಡ್ಕೊಂಡು ಓಡಾಡಬೇಕು. ನಮಗೆ ಇವಾಗ ತುಂಬ ಭಯ ಆಗ್ತಾ ಇದೆ. ಈಗೆಲ್ಲ ಎಲ್ಲೋ ಆ ಕಡೆ ಆಗೈತೆ ಅಂದ್ಕೊಂಡ್ವಿ, ಈಗ ನೋಡಿದ್ರೆ ಈ ರೌಂಡಲ್ಲೇ ಓಡಾಡ್ತಾ ಇದೆ. ಲಾಸ್ಟ್ ಮನೆಗಳು ನಮ್ಗೆ ಭಯ ಆಗ್ತಾ ಇದೆ. ನಮಗೆ ಪ್ರೊಟೆಕ್ಷನ್ ಕೊಡಬೇಕು.
ಎಲ್ಲ ತೊಂದರೆ ಮಾಡಿದ್ದಾರೆ. ನಿನ್ನೆ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೇಳು ನಿಮಿಷದಲ್ಲಿ ನಮ್ಮ ಗೇಟಿನ ಮುಂದೆಗಡೆ ಬಂದು ಗೇಟ್ನ ಒಡೆಯಕ್ಕೆ ಟ್ರೈ ಮಾಡಿದ್ದಾರೆ ಮತ್ತು ಮೆಣ್ ಇದ್ರ ಅವರ ಕೈಯಲ್ಲಿರೋ ಆರೆಗಳಿಂದ ಇದು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಅದಾದಮೇಲೆ ನಮ್ಮಲ್ಲಿ ಕ್ಯಾಮ್ರಾ ಇರೋದ್ರಿಂದ ಕ್ಯಾಮ್ರಾ ಲೈಟ್ ಓಪನ್ ಆದ ತಕ್ಷಣ ಅವರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ನಮ್ಮ ಲೇಔಟಲ್ಲಿ ಸುಮಾರು ಮನೆಗಳೆಲ್ಲ ನಿನ್ನೆ ನೈಟ್ ಕಳ್ತನ ಮಾಡಿದ್ದಾರೆ. ಮತ್ತೆ ಎಲ್ಲ ಮನೆಗಳ ಹತ್ರನೂ ಹೋಗಿ ಹೋಗಿ ಎಲ್ಲಾನು ಸರ್ಚ್ ಮಾಡಿದ್ದಾರೆ ಸರ್. ಓಪನ್ ಮಾಡೋಕ್ಕಾಗತ್ತಾ, ಹೊಡೆಯೋಕ್ಕಾಗತ್ತಾ, ಏನಾರ ತೊಂದರೆ ಮಾಡಿ ಒಳಗಡೆ ನುಗ್ಬೋದಾ, ಈ ಥರ ಎಲ್ಲ ಮಾಡಿದ್ದಾರೆ. ಸುಮಾರು ತೊಂದರೆ ಮಾಡಿದ್ದಾರೆ ಸರ್ ನಿನ್ನೆ.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಈ ಘಟನೆ ನಡೆದು?
ಸರ್ ನಮ್ಮನೆ ಹತ್ರ ಎರಡು ಗಂಟೆ ಇಪ್ಪತ್ತೇಳು ನಿಮಿಷ, ಮತ್ತೆ ನಮ್ಮ ಲೇಔಟಲ್ಲೇ ಇನ್ನು ಸ್ವಲ್ಪ ಮುಂದೆ ಕಡೆ ಆದಂಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ಟೈಮಲ್ಲೆಲ್ಲ ಮಾಡಿದ್ದಾರೆ ಸರ್.
ಯಾವುದಾದ್ರೂ ಮನೆಯಲ್ಲಿ ಕಳ್ತನ ಆಗಿದೆ?
ಹೌದು, ಆಗಿದೆ ಸರ್, ಆಗಿದೆ.
ಏನೇನೆಲ್ಲ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು.
ಸರ್, ಪಾಪ ಅವ್ರ ಮನೇಲಿ ಒಂದು ನೂರೈವತ್ತು ಗ್ರಾಮ್ ಚಿನ್ನದವರೆಗೂ ಹೋಗಿದೆಯಂತೆ, ಹೋಗಿದೆ ಸರ್ ಅವ್ರದ್ದು.
ಹ್ಞೂ. ಅವ್ರೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅದ್ರ ಬಗ್ಗೆ ನಮಗೆ ಕೊಟ್ಟಿದ್ದಾರಂತೆ ಸರ್, ಬಂದೋಗಿದಾರಲ್ಲ ಸರ್.
ಈಗ
ಯಾವ ಪೊಲೀಸ್ನವರು ಬರಲ್ಲ. ನಮಗೆ ನೈಟ್ ಮಾತ್ರ ತೊಂದರೆ ಅಲ್ಲ, ಡೇ ಟೈಮಲ್ಲೇ ಅನಾ ಸುಮ್ಮನೆ ಅನ್ನೋನ್ ಪರ್ಸನ್ಸ್ ಓಡಾಡ್ತಿರ್ತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಕುತ್ಕೊಂಡಲ್ಲೇ ಪಕ್ಕಕ್ಕೆ ಪಕ್ಕಗಳಲ್ಲಿ ಸೈ ಖಾಲಿ ಸೈಟ್ಗಳಲ್ಲಿ ಡ್ರಿಂಕ್ಸ್ ಮಾಡ್ತಾರೆ, ಬಾಟ್ಲ್ಗಳು ಎಸಿತಾರೆ. ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಸರ್. ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡಂಗಿಲ್ಲ, ಹೆಣ್ಮಕ್ಳನ್ನ ನಮಗೆ ಭಯ. ಈಗ ಕತ್ತಲ್ಲಿ ಏನಾದ್ರು ಚೈನ್ಗಳು ಅದು ಹಾಕೊಂಡು ಓಡೋಕ್ಕೂ ಭಯ. ಆಮೇಲೆ ನೈಟ್ ಹೊತ್ತು ನಮ್ಮಲ್ಲಿ ಸ್ಟ್ರೀಟ್ ಲೈಟ್ಸ್ ಒಂದೂ ಇಲ್ಲ ಸರ್. ಪಂಚಾಯತಿ ಕಡೆಯಿಂದ ನಮಗೆ ಸ್ವಲ್ಪ ಸಿಗ್ಬೇಕಾಗಿರೋ ಯಾವುದು ಬೇಸಿಕ್ಕು ನಮಗೆ ಇದು ಸಿಗ್ತಾ ಇಲ್ಲ.
ಮೂಲಭೂತ
ಬೆಳಗ್ಗೆಯಿಂದ ನಮಗೆ ಹೆಂಗಸರಿಗೆ ಇಲ್ಲೆಲ್ಲರಿಗೂ ನಮಗೆ ಭಯ ತುಂಬಿಕೊಂಡಿದೆ, ಆಚೆ ಬರೋಕ್ಕೆ ಭಯ ಆಗ್ತಾ ಇದೆ, ಹೆಣ್ಮಕ್ಳನ್ನ ಆಚೆ ಬಿಡೋಕ್ಕೆ ತುಂಬಾ ಭಯ ಆಗ್ತಾ ಇದೆ ಸರ್.
ಹ್ಞೂ ಎಷ್ಟು ಕುಟುಂಬಗಳಿದೆ ಇಲ್ಲ?
ಸರ್ ಇಲ್ಲಿ ತುಂಬಾ ಇದ್ದಾರೆ ಸರ್, ಒಂದು ಐವತ್ತು ಮನೆ ಮೇಲೆ ಇದ್ದಾವೆ ಸರ್.
ಹ್ಞೂ ನಿಮ್ಮ
ನಮಗೆ ದಯವಿಟ್ಟು ನಾವು ಪೊಲೀಸ್ನವ್ರು ಕೇಳ್ಕೊಳ್ಳೋದೇನೆಂದ್ರೆ ನಮಗೆ ನೈಟ್ ಹೊತ್ತು ಬೀಟು ವ್ಯವಸ್ಥೆ ಆಗಬೇಕು. ಡೇ ಟೈಮು ಇಲ್ಲಿ ಕುಡಿಯೋಕ್ಕೆ ಅದಕ್ಕೆ ಇದಕ್ಕೆ ಸೇರೋಂಥ ವ್ಯಕ್ತಿಗಳನ್ನ ಇಲ್ಲಿ ಬರದೇ ಇರೋ ಥರ ನಮಗೆ ವ್ಯವಸ್ಥೆ ಆಗಬೇಕು ಸರ್. ತುಂಬ ತೊಂದರೆ ಆಗ್ತಾ ಇದೆ, ಅವ್ರನ್ನ ಇದ್ರ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ನಿನ್ನೆ ರಾತ್ರಿ ಸುಮಾರು ಎರಡು ಮುಕ್ಕಾಲರಿಂದ ಮೂರು ಗಂಟೆ ಸಮಯದಲ್ಲಿ ಮೂರು ಜನರ ಒಂದು ತಂಡ ಚಡ್ಡಿ ಗ್ಯಾಂಗ್ ಥರ ಇದ್ದಾರೆ. ಅವರು ಕೈಯಲ್ಲಿ ಆಯುಧಗಳನ್ನು, ಲಾಂಗ್ಗಳನ್ನು ಇಟ್ಕೊಂಡು ನಮ್ಮ ಒಂದು ಮನೆಯ ರಸ್ತೆಯಲ್ಲೇ ಕೆಳಗಡೆ ಬೀದಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಸ್ಟಾರ್ಟ್ ಮಾಡಿ ಅಲ್ಲಿ ನೋಡಿಕೊಂಡು ಅಲ್ಲಿ ಕ್ಯಾಮ್ರಾ ನೋಡಿ ಮತ್ತೆ ಅಲ್ಲಿಂದ ಬಂದಿದ್ದಾರೆ ಮುಂದಕ್ಕೆ. ಅಲ್ಲಿಂದ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಮ ಒಂದು ಗೇಟನ್ನು ಸಹ ಹೊಡೆದಿದ್ದಾರೆ. ಅಲ್ಲೂ ಸಹ ಕ್ಯಾಮ್ರಾ ನೋಡಿ ತಕ್ಷಣ ಅಲ್ಲಿಂದ ಮುಂದಕ್ಕೆ ಪಾಸ್ ಆಗಿದ್ದಾರೆ. ನಂತರ ಬೇರೆ ರಸ್ತೆಗೆ ಹೋಗಿ ಅಲ್ಲಿ ಒಂದು ಮನೆಯಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಬೀಗ ಹಾಕಿರೋದನ್ನ ನೋಡಿ ಕನ್ಫರ್ಮ್ ಆಗಿದೆ ಅವರಿಗೆ ಇಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಅಂತ. ಮೇಲೆ ಇರ್ತಕ್ಕಂಥ ಎರಡೂ ಮನೆಗಳಿಗೆ ಚಿಲಕವನ್ನು ಹಾಕಿ ಆ ಗ್ರೌಂಡ್ ಫ್ಲೋರಲ್ಲಿ ಬಾಗಿಲನ್ನು ಒಡೆದು ಅಲ್ಲಿ ಚಿನ್ನವನ್ನು ದೋಚಿಕೊಂಡು ಹೋಗಿದ್ದಾರೆ.
ಸರ್, ಈಗ ನೀವು ಸಿ ಸಿ
ಆ ಲಾಂಗು ಮತ್ತು ಆಯುಧಗಳನ್ನು ಇಟ್ಕೊಂಡಿದ್ದಾರೆ, ಮಂಕಿ ಕ್ಯಾಪನ್ನು ಹಾಕೊಂಡಿದ್ದಾರೆ, ಒಬ್ಬ ಚಡ್ಡಿಯನ್ನು ಹಾಕೊಂಡಿದ್ದಾರೆ, ಇಬ್ಬರು ಪ್ಯಾಂಟ್ಗಳ ಪ್ಯಾಂಟ್ ಹಾಕೊಂಡು ಮಂಕಿ ಕ್ಯಾಪ್ ಹಾಕೊಂಡಿದ್ದಾರೆ ಸರ್.
ಹ್ಞೂ
ಏನು ರಾಡ್ ಏನಾದ್ರು?
ರಾಡು ಇದ್ದಾವೆ, ಕ್ಯಾಮ್ರಾದ ಸರಿಯಾಗಿದೆ. ರಾಡು ಪದೇ ಪದೇ ಗೊತ್ತಿಲ್ಲ, ನಿನ್ನೆ ನೋ ವಿಡಿಯೋ ವಿಡಿಯೋ ನೋಡಿದ ಮೇಲೆ ನಮಗೆ ಗೊತ್ತಾಯ್ತು ಸರ್.
ಪದೇ ಪದೇ ಓಡಾಡ್ತಿದ್ದಾರಾ? ಹ್ಞೂ ಅದು ಕಳ್ತನ ಆಗಿ ಎಷ್ಟು ದಿನ ಆಗಿತ್ತು?
ಇವತ್ತೇ ನಿನ್ನೆ ರಾತ್ರಿನೇ ಸರ್ ಆಗಿರೋದು.
ಏನ
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ?
ಪೊಲೀಸ್ ಕಂಪ್ಲೇಂಟ್ ಇನ್ನೂ ಕೊಡಲಿಲ್ಲ. ನಾವು ಈಗ ಡ್ಯೂಟಿಗೆ ಹೋಗಿ ಬಂದ ಮೇಲೆ ಈಗ ಕೊಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನೀವು ಕೇಳಿದ್ದಕ್ಕೆ ಈಗ ಇಲ್ಲಿ ರೆಸ್ಪಾನ್ಸ್ ಮಾಡಿ.
ಈಗ ಪೊಲೀಸ್ ಬೀಟ್ ಏನಾದ್ರು ಬರ್ತಿದ್ದಾರಾ ಪೊಲೀಸ್ನವರೆಲ್ಲ?
ಇದುವರೆಗೂ ಯಾರೂ ಬರ್ತಾ ಇಲ್ಲ ಸರ್.
ಹ್ಞೂ
ಇಲ್ಲಿ ನಮ್ಮ ಲೇಔಟ್ನಲ್ಲಿ ಯಾವುದೇ ರೀತಿ ಬಂದೋಬಸ್ತಿಲ್ಲ. ಒಂದು ಬೀದಿ ದೀಪ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಏನೂ ಇಲ್ಲ.
ಹ್ಞೂ
ನಮ್ಮ ಮನೆಗಳಿಗೆ ನಾವೇ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಆದರೂ ಪಂಚಾಯಿತಿ ಕಡೆಯಿಂದ ಮತ್ತು ಸರ್ಕಾರದ ಕಡೆಯಿಂದ ಎಲ್ಲ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ತುಂಬ ಅನುಕೂಲ ಆಗುತ್ತೆ.
ಎಷ್ಟು ಕುಟುಂಬಗಳಿದೆ ಸರ್ ಇಲ್ಲಿ?
ಇಲ್ಲಿ ಇಲ್ಲಿ ಸುಮಾರು ಒಂದು ಅಲ್ಲಲ್ಲಲ್ಲಿ ಒಂದು ನಲವತ್ತೈವತ್ತು ಕುಟುಂಬ ಮೇಲೆ ಇದೆ ಸರ್.
ಹ್ಞೂ
ಇದು ಪಂಚಾಯತಿ ವ್ಯಾಪ್ತಿಗೆ ಸೇರ್ತದೆ.
ಇದು ಕಂಟನಕುಂಟೆ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ.
ಹಾಂ, ಮನೆ ಪೊಲೀಸ್ ಅಂತ ಕಾನ್ಸೆಪ್ಟ್ ಮಾಡಿದ್ದಾರೆ. ಮನೆ ಮನೆ ಡೋರ್ ಟು ಡೋರ್ ಬರ್ತಿದ್ದಾರಾ ಪೊಲೀಸ್ನವ್ರು ನಿಮ್ಮ?
ಇದುವರೆಗೂ ಒಬ್ಬರೂ ಬರ್ತಿಲ್ಲ ಸರ್.
ಹ್ಞೂ
ಸರ್, ಇಲ್ಲಿ ಕಳ್ಳರು ಇದೇ ಫಸ್ಟ್ ಬಂದಿರೋದು. ಇಷ್ಟು ಒಂದು ಮೂರು ವರ್ಷ ಆಯ್ತು ನಾವು ಇಲ್ಲಿಗೆ ಬಂದು. ಇಷ್ಟಿನ ಗಂಟ ಏನೂ ಆಗಿದ್ದಿಲ್ಲ, ಇವಾಗ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅದಕ್ಕೆ ನಮಗೆ ಒಂದು ಸ್ವಲ್ಪ ಆತಂಕ ಉಂಟಾಯ್ತದೆ.
ಆತಂಕ.
ಇದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಪೊಲೀಸವರಲ್ಲಿ ಯಾರೇ ಅಲ್ಲಿ ಇಲ್ಲಿ ಯಾರೂ ಬರಲ್ಲ. ನಾವು ಯಾವ ಥರ ಭಾಳ ಇದ ಇಲ್ಲಿ ಇದು ಮಾಡಬೇಕು. ಕುಡ್ತದ್ದು ಇಲ್ಲಿ ಎಲ್ಲರೂ ಬಂದು ಸೇರ್ತಾರೆ. ಇಲ್ಲಿ ನಾವೇನು ಹೆಣ್ಮಕ್ಳುಗಳು ಯಾರು ಓಡಾಡಂಗಿಲ್ಲ. ಏಳು ಗಂಟೆ ಆದಮೇಲೆ ಭದ್ರತೆ ಇಲ್ಲ.
ಹೆಣ್ಮಕ್ಳಿಗೆ ಭದ್ರತೆ ಇಲ್ಲ ಸರ್ ಹಗ್ಲತ್ತಲ್ಲಿ.
ಹ್ಮ್
ಒಡವೆ ವಸ್ತ್ರ ಹಾಕೊಂಡು ಈಚೆಗೆ ಬರೋಂಗೆ ಇಲ್ಲ ನಾವು. ಆ ಥರ ಭಯ ಹೋಗಿದೆ. ಮಕ್ಕಳು ಮರಿ ಅಂತ ಈಚೆಗೆ ಬಿಡಂಗೆ ಇಲ್ಲ ಇಲ್ಲ ಇಲ್ಲಿ
ಹ್ಮ್ ಈಗ ಕಳ್ಳರ ಕಾಟ ಜಾಸ್ತಿ ಆಗ್ತಿದ್ಯಾ?
ಆಮೇಲೆ ಪಂಚಾಯತಿ ಕಡೆಗಳಿಂದನೂ ಅಷ್ಟೇ
ಕಳ್ಳರು ಕಟ್ಟಿ ಜಾಸ್ತಿ ಆಯ್ತಾ ಇದೆ.
ಹಾಂ, ಈಗ ನೀವು ವಿಡಿಯೋ
ಸರ್. ಪಂಚಾಯತಿ
ಹಾಂ, ಓಕೆ.
ನೋಡಿದ್ದೀರಾ, ಆ ವಿಡಿಯೋದಲ್ಲಿ ಯಾವ ರೀತಿ ಇದೆ ಅವ್ರು ಬಂದಿರೋದು, ಏನು ಮಾರಕಾಸ್ತ್ರ?
ಅವ್ರು ಬಂದು ಮಂಕಿ ಕ್ಯಾಪ್ ಹಾಕಿದ್ದಾರೆ, ಕೈಯಲ್ಲಿ ಲಾಂಗ್ಗಳು ಹಿಡ್ದಿದ್ದಾರೆ, ಒಬ್ರು ಕಲ್ಲು ಹಿಡ್ದಿದ್ದಾರೆ, ಕಲ್ಲಲ್ಲಿ ಜಜ್ಜುತ್ತಾ ಇದ್ದಾರೆ ಬಾಗಿಲನ್ನ, ಡೋರ್ನ ನಾ ಇದಾಗ್ತಾ ಇದ್ದಾರೆ.
ಹ್ಮ್
ಒಬ್ರು ರಾಡೋ ಲಾಂಗ ಹಿಡ್ಕೊಂಡು ಓಡಾಡ್ತಿದ್ದಾರೆ, ಒಬ್ಬ ಆ ಕಡೆ ಹೋಗ್ತಿರ್ತಾನೆ, ನೋಡ್ತಿರ್ತಾರೆ. ಒಬ್ಬರು ಸ್ಲಿಪ್ಪರ್ ಹಾಕಿರಲ್ಲ, ವಾಚ್ ಮಾಡ್ತಿರ್ತಾರೆ, ಯಾರು ಬರ್ತಾರಾ ಇಲ್ವಾ ಅಂತ ನೋಡ್ತಿರ್ತಾರೆ. ಒಬ್ರು ಒಳಗಡೆ ಹೋಗ್ತಿರ್ತಾರೆ.
ಹ್ಮ್ ಈಗ ಸ್ಟೇಷನ್ ಇಷ್ಟು ಹತ್ರ ಇದೆ, ಸ್ಟೇಷನ್ ಹತ್ರ ಇದ್ರೂ ಕೂಡ ಕಳ್ಳರು ಇಷ್ಟು ರಾಜಾರೋಷವಾಗಿ ಓಡಾಡ್ತಾರೆ ಅಂದ್ರೆ
ಓಕೆ, ಅಲ್ಲಿಗೆ ನಮ್ಗೆ ಪೊಲೀಸ್ನವ್ರ ಬೆಂಬಲ ಇಲ್ಲ ಅಂತ.
ಹ್ಮ್
ಪೊಲೀಸ್ನವ್ರ ಬೆಂಬಲ ಇದ್ರೆ ಅವ್ರಿಗೆ ಯಾಕೆ ಅಷ್ಟೊಂದು ಲೂಸ್ ಇರೋದು?
ಹ್ಮ್
ಈಗ ಲೂಸ್ ಇರೋದಕ್ಕೆ ಅವ್ರು ಬರ್ತಾ ಇರೋದು. ಒಂದ್ ಎರಡು ಸಾರಿ ರೌಂಡ್ ಬಂದಿದ್ರು, ಪೊಲೀಸ್ನವ್ರು ಇದೆಯಪ್ಪ ಇಲ್ಲಿ ಬರ್ತಾ ಇಲ್ಲ, ನಮಗೂ ಬರಕ್ ಆಗಲ್ಲ ಅಂತ ಅವ್ರಿಗೆ ಭಯ ಇರೋದು.
ಪೊಲೀಸ್ನವ್ರ ಬೆಂಬಲ
ಇಲ್ಲಿ ಯಾರು ಬರ್ತಾ ಇಲ್ಲ, ಭಯ ಇಲ್ಲ ಅವ್ರಿಗೆ.
ಸರ್, ಪೊಲೀಸ್ನವ್ರ ಬೆಂಬಲನೂ ಇಲ್ಲ, ಪಂಚಾಯತಿಯವ್ರದ್ದು ಇಲ್ಲ.
ಈಗ ಏನಾಗ್ಬೇಕು ನಿಮ್ಗೆ?
ನಮ್ಗೆ ಪೊಲೀಸ್ ಇದು ಬೇಕು, ರೌಂಡ್ಸ್ ಬೇಕಪ್ಪ. ಇಲ್ಲಿ ಕುಡ್ತದ್ದು ಅವಾಯ್ಡ್ ಎಲ್ಲನೇ ಇಲ್ಲಿ ಇದು ಮಾಡಬೇಕು.